ಕೆಲವು ಜನ ಹೆಂಗಸರೊಂದಿಗೆ ಆಟ ಆಡುವಾಗ ಹೆಂಗಸರ ಭಾಗಕ್ಕೆ ಜೊಲ್ಲು ಸವರೋದು ಅಥವಾ ತೆಂಗಿನ ಎಣ್ಣೆ ಹಚ್ಚುವುದು ಮಾಡುತ್ತಾರೆ ಅಥವಾ ಅಲೋವೆರಾ ಎಣ್ಣೆ ಸವರೋದು ಮಾಡ್ತಾರೆ. ಹೊಸದಾಗಿ ನೋಡುವವರು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಎಲ್ಲಾ ಸ್ನೇಹಿತರಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ತುಂಬಾ ಜನ ವಿಡಿಯೋ ನೋಡ್ತಾ ಇದ್ದೀರಾ, ಆದರೆ ಸಬ್ಸ್ಕ್ರೈಬ್ ಮಾಡಿಲ್ಲ ಯಾಕೆ? ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹೀಗೆ ಮಾಡುವುದರಿಂದ ಏನಾದರೂ ಸಮಸ್ಯೆಗಳಿವೆ ಇದೆಯಾ? ಸಮಸ್ಯೆ ಇದ್ದರೆ ಏನನ್ನು ಹಚ್ಚಿಕೊಳ್ಳಬೇಕು? ಹೆಂಗಸರೊಂದಿಗೆ ಆಟ ಆಡುವಾಗ ತುಂಬಾ ಜನ ಹೆಂಗಸರ ಅಂಗಕ್ಕೆ ಅಥವಾ ತಮ್ಮ ಅಂಗಕ್ಕೆ ಜೊಲ್ಲನ್ನು ಸವರಿ ಆಟ ಆಡುತ್ತಾರೆ. ಯಾಕೆ ಈ ತರ ಮಾಡ್ತಾರೆ? ಇವತ್ತಿನ ವಿಡಿಯೋದಲ್ಲಿ ಇದರ ಬಗ್ಗೆ ತಿಳಿಯೋಣ ಬನ್ನಿ ಸ್ನೇಹಿತರೆ. ಹೆಚ್ಚಿನ ಜನ ಗಂಡಸರು ಕೈಯಲ್ಲಿ ಹಿಡಿದು ಅಲ್ಲಾಡಿಸುವಾಗ ಜೊಲ್ಲು ರಸವನ್ನು ಅಥವಾ ಎಣ್ಣೆ ಉಪಯೋಗಿಸುವುದಿಲ್ಲ. ಬದಲಾಗಿ ಸೋಪು ಅಥವಾ ಶ್ಯಾಂಪೂನು ಉಪಯೋಗಿಸುತ್ತಾರೆ. ಇನ್ನು ಕೆಲವರು ಇದನ್ನು ಯಾವುದನ್ನು ಉಪಯೋಗಿಸದೆ ಬರೀ ಕೈಯಲ್ಲಿ ಅಲ್ಲಾಡಿಸಿಕೊಳ್ಳುತ್ತಾರೆ. ಆದರೆ ಹೆಂಗಸರೊಂದಿಗೆ ಆಟವಾಡುವಾಗ ಮಾತ್ರ ಹೆಂಗಸರಿಗೆ ತಮ್ಮ ಜೊಲ್ಲು ರಸವನ್ನು ಹಚ್ಚಿ ಮಾಡುತ್ತಾರೆ. ಕೆಲವರು ಎಣ್ಣೆಯನ್ನು ಸವರುತ್ತಾರೆ. ಯಾಕೆ ಹೀಗೆ? ಎಣ್ಣೆ, ವ್ಯಾಸ್ಲಿನ್, ಜೊಲ್ಲು ರಸ ಸವರುವ ಮುಖ್ಯ ಉದ್ದೇಶ ಸಲೀಸಾಗಿ ಮಾಡಲು ಸುಲಭವಾಗುತ್ತೆ, ಚೆನ್ನಾಗಿ ಒಳಗೆ ಹೋಗುತ್ತೆ ಎಂದು. ಹಿಂದಿನ ಕಾಲದಲ್ಲಿ ಈಗ ಇರುವ ಹಾಗೆ ಬೇರೆ ಬೇರೆ ಲುಬ್ರಿಕೇಶನ್ಗಳು ಸಿಗುತ್ತಿರಲಿಲ್ಲ. ಆ ಸಮಯದಲ್ಲಿ ಎಣ್ಣೆಯನ್ನು ಉಪಯೋಗಿಸುತ್ತಿದ್ದರು. ಆ ಎಣ್ಣೆ ಎಷ್ಟು ದಿನದ ಹಿಂದಿನದ್ದು, ಯಾವ ರೀತಿಯದ್ದು, ಏನು ಅದನ್ನು ತಿಳಿಯುತ್ತಿರಲಿಲ್ಲ, ಅದನ್ನೇ ಹಚ್ಚಿ ಆಟವಾಡುತ್ತಿದ್ದರು. ಇದರಿಂದ ಇನ್ಫೆಕ್ಷನ್ ಆಗುವ ಸಾಧ್ಯತೆ ಹೆಚ್ಚಿರುತ್ತಿತ್ತು. ಹಾಗೆ ನಿಮ್ಮ ಸಂಗಾತಿಯ ಭಾಗದ pH ಗುಣಮಟ್ಟದಲ್ಲಿ ಏರುಪೇರು ಆಗುತ್ತೆ. ಇದರಿಂದ ಹೊರಬರಲು ತಿಂಗಳಗಟ್ಟಲೆ ವೈದ್ಯಕೀಯ ಚಿಕಿತ್ಸೆ ತೆಗೆದುಕೊಳ್ಳಬೇಕಾಗುತ್ತದೆ. ಇನ್ನು ಕೆಲವರು ಕೈಗೆ ಸಿಗುವ ಬೇರೆ ಬೇರೆ ಎಣ್ಣೆಗಳನ್ನು ಹಚ್ಚಿ ಆಟವನ್ನು ಆಡುತ್ತಾರೆ. ಆದರೆ ಇದು ಖಂಡಿತ ಒಳ್ಳೆಯದಲ್ಲ. ಇದಕ್ಕಾಗಿ ಮೆಡಿಕಲ್ನಲ್ಲಿ ಇವಾಗ ನಾನಾತರಾದ ಲುಬ್ರಿಕೇಶನ್ಗಳು ದೊರೆಯುತ್ತದೆ. ನೇಚರ್ ಮೀನಿಯರ್ ಆಯಿಲ್ ಅಂತ ಮೆಡಿಕಲ್ನಲ್ಲಿ ಸಿಗುತ್ತೆ. ಅದನ್ನು ನೀವು ಹಚ್ಚಿ ಆಟ ಆಡಬಹುದು. ಈ ಲುಬ್ರಿಕೇಶನ್ಗಳನ್ನು ಹೆಂಗಸರಿಗೆ ಹಚ್ಚಿ ಅಥವಾ ನೀವು ಹಚ್ಚಿಕೊಂಡು ಆಟ ಆಡಿದರೆ ತುಂಬಾ ಚೆನ್ನಾಗಿರುತ್ತೆ. ಈಗ ಮಾರ್ಕೆಟ್ನಲ್ಲಿ ಬೇರೆ ಬೇರೆ ತರಹದ ಲುಬ್ರಿಕೇಶನ್ಗಳು ದೊರೆಯುತ್ತವೆ. ನಿಜ ಹೇಳಬೇಕೆಂದರೆ ಆಟ ಆಡುವ ಮೊದಲು ಹೆಂಗಸರ ಜೊತೆ ಸರಿಯಾಗಿ ಫ್ಲೋರ್ ಪ್ಲೇ ಮಾಡಿದರೆ ಹೆಣ್ಣಿನ ಆ ಭಾಗದಲ್ಲಿ ಲುಬ್ರಿಕೇಶನ್ ಆಗುತ್ತೆ. ಅಲ್ಲಿ ಲುಬ್ರಿಕೇಶನ್ ಆದ ತಕ್ಷಣ ನಿಮಗೆ ಮಾಡಲು ಸುಲಭವಾಗುತ್ತೆ. ಈ ರೀತಿಯಾಗಿ ಮಾಡಿದರೆ ಯಾವ ಲುಪ್ಲಿಕೇಶನನ್ನು ನೀವು ಹಚ್ಚವ ಅವಶ್ಯಕತೆ ಇರುವುದಿಲ್ಲ.
ಆ ಭಾಗದಲ್ಲಿ ಬಿಳಿಯಾದ ಲೋಳೆರಸ ತಯಾರಾಗುತ್ತೆ. ಇದರಿಂದ ನಿಮಗೆ ಸುಲಭವಾಗಿ ಒಳಗೆ ಹಾಕಲು ಸಹಾಯವಾಗುತ್ತೆ. ನಿಮ್ಮ ಸಂಗಾತಿಯ ಭಾಗ ತುಂಬಾ ಡ್ರೈ ಆಗಿದ್ದರೆ ವೈದ್ಯರ ಸಲಹೆ ಪಡೆದು ಮುಂದುವರೆಯಿರಿ. ಬದಲಾಗಿ ರಾಸಾಯನಿಕ ಲುಬ್ರಿಕೇಶನನ್ನು ಹಚ್ಚಬೇಡಿ. ಸ್ನೇಹಿತರೆ, ಈ ಮಾಹಿತಿ ಇಷ್ಟವಾದರೆ ಮುಂದಿನ ಇನ್ನೊಂದು ಇಂಟರೆಸ್ಟಿಂಗ್ ಮಾಹಿತಿಯೊಂದಿಗೆ ಮತ್ತೆ ಸಿಗೋಣ ಸ್ನೇಹಿತರೆ.